ಇವತ್ತೆಲ್ಲ ಎಡಗಾಯಿ ಸಮಾಜದ ದಲಿತ ಬಂಧುಗಳು, ತಾಯಂದರು, ಸಹೋದರಿಯರು, ಯುವಕರು, ಹಿರಿಯರು ಎಲ್ಲರೂ ಬಂದಿದ್ರು. ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷನೇ ಇವತ್ತು ನಮಗೆ ಒಳ್ಳೇದನ್ನು ಮಾಡ್ಯದ, ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇದೆ ಅಂತ ಹೇಳಿ ತಿಳ್ಕೊಂಡು ಅವರೆಲ್ಲ ಬಂದಿದ್ರು. ಕೈ ಎತ್ತಿ ಹೇಳಿದಾರೆ ಎಲ್ಲರೂ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತೀವಿ ಅಂತೇಳಿ ತಿಮ್ಮಾಪುರ ನೇತೃತ್ವದಾಗ ಹೇಳಿದಾರೆ.
ಅಂದ್ರೆ ಈಗ ಸರ್ ಹೆಂಗ ಸರ್ ಅಭ್ಯರ್ಥಿ 2000 ಇರುವಂತ ಅಲ್ಲಿ ಮತಗಳು ಹೋಗ್ತಾವಂತ ಒಂದು ಇದನ್ನ ಇತ್ತು ಸರ್.
ಯಾರಿಗೆ ಅದೆಲ್ಲ ಹಂಗೆ ತಿಳ್ಕೊಂಡ್ಬಿಟ್ಟಿದಾರ ಅವ್ರು.
ಅಂದ್ರೆ ಮತಗಳೆಲ್ಲ ಆ ಕಡೆ ಹೋಗ್ತಾವೆ
ಎಡಗೈದವ್ರಿಗೆ ಏನು ಮಾಡಿದಾರ? ಇವತ್ತು ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಅವರೆಲ್ಲರೇ ಹೋಗಿ ಪಾರ್ಲಿಮೆಂಟ್ನಲ್ಲಿ ರೈಲ್ವೆ ಬಗ್ಗೆ ಬೇಡ, ತೋಟಗಾರಿಕೆ ಬಗ್ಗೆ ಬೇಡ, ಆಲಮಟ್ಟಿ ಬಡೆ ಬೇಡ, ಇದೊಂದು ಮೀಸಲು ಮತಕ್ಷೇತ್ರ. ಈ ಮೀಸಲು ಮತಕ್ಷೇತ್ರ ಇರುವಂತ ದಲಿತರು ಎಡಗೈ ಇರ್ಬೋದು, ಬಲಗೈ ಇರ್ಬೋದು, ಇನ್ನಿತರ ಎಲ್ಲ ಸಮಾಧಾನ ಅವ್ರ ಬಗ್ಗೆ ಪ್ರಶ್ನೆ ಕೇಳಿದಾರ, ಅವ್ರ ಬಗ್ಗೆ ಚರ್ಚೆಯಲ್ಲಿ ಭಾಗವಹಿಸಿದಾರ? ಅದನ್ನೂ ಮಾಡಿಲ್ಲ. ಹಿಂಗಾಗಿ ಅವ್ರಿಗೂ ಯಾರಿಗೂ ವಿಶ್ವಾಸ ಇಲ್ಲ. ಇವತ್ತು ದಲಿತ, ಎಡಗೈಯ, ಬಲಗೈಯ ಎಲ್ಲ ಒಂದೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇ, ಜಗಜೀವನ್ ರಾಮ್ ಒಂದೇ, ಎಲ್ಲರೂ ಕೂಡ ಇವತ್ತು ಏಕ ಹೊಡ್ಯಾಕತ್ತಾರ ಓಟ್ ಅವ್ರು. ಏಕ ಗೊತ್ತಲ್ಲ, ಒಂದು ಬಾಜು ಡಮ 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 ಟಕ ಟಕ್ ಟಕ ಟಕ್.
ಸರ್. ಈ ಪ್ರಜ್ವಲ್ ಖಂಡ್ರೆ ವಿಚಾರ ಸರ್, ಈ ಬಹಳ ಅದು ಒಂಥರ ಕೋಲಾಹಲ ಸೃಷ್ಟಿ ಮಾಡಿದೆ ಸರ್.
ಹಾ ಹಾ
ರಾಜ್ಯದಲ್ಲಿ ದೇಶವ್ಯಾಪಿಯಲ್ಲಿ ಕೋಲಾಹಲ ಸೃಷ್ಟಿ ಮಾಡಿದೆ ಸರ್ ಆ ವಿಚಾರ.
ಸ್ವಾಭಾವಿಕವಾಗಿ ಮೋದಿ ಅವರಿಗೆ ಉತ್ತರ ಕೊಡಂತ ಹೇಳ್ರಿ ಅದ್ರ ಬಗ್ಗೆ. ಬಾಯಿ ಅವ್ರ ಬೇನೋ ಅಂತ ಹೇಳ್ರಿ ಅದಕ್ಕೆ. ಐಸಾ ಹಮಾರಾ ಪ್ರಜ್ವಲ್ ರೇವಣ್ಣ ನೆ ಕಿಯಾ, ಹಮಾರೆ ಕೋ ಪಹಲೆ ಹಿ ಮಾಲೂಮ್ ಥಾ, ಫಿರ್ ಭಿ ಹಮ್ ಟಿಕೆಟ್ ದಿಯಾ ದಿಯಾ ಉನ್ಕೋ. ಹೋಮ್ ಮಿನಿಸ್ಟರ್ ಹೇಳಿದ್ರಲ್ಲ ಮೊದಲೇ ಗೊತ್ತಿತ್ತು ಅಂತೇಳಿ ಅಮಿತ್ ಶಾ ಮೊದಲೇ ಅವ್ರಿಗೆ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಗೊತ್ತಿತ್ತಂದ್ರ ಟಿಕೆಟ್ ಕ್ಯೂ ದಿಯಾ ಉಸ್ಕೋ, ಯಾಕೆ ಕೊಟ್ರಿ ಟಿಕೆಟು
ಸರ್
ಕೇಳ್ರಲ್ಲ ಮಾಧ್ಯಮದವ್ರು ನೀವು.
ಸರ್, ಅಮಿತ್ ಶಾ ಅವರು ಹೇಳ್ಯಾರ ಸರ್, ಅಲ್ಲಿ ಸರ್ಕಾರ ಕಾಂಗ್ರೆಸ್ ಇದೆ, ಅವರು ಕ್ರಮ ಕೈಗೊಳ್ಬೇಕು, ನಾವು ನಾರಿ ಶಕ್ತಿ ಬಗ್ಗೆ ಪರವಾಗಿ.
ಅಮಿತ್ ಶಾ ಇವತ್ತು ಗುವಾಹಟಿ ಒಳಗೆ ಮಾತಾಡಿದಾರೆ ಸರ್, ಕಠಿಣ ನಿಲುವಿದೆ ಅಂತ ಹೇಳಿದಾರೆ ಸರ್.
ಅದು ಮಾಡೋರು ನೀವು, ಕ್ರಮ ಕೈಗೊಳ್ಳೋರು ನಾವು ತೊಯ್ಕೋತೀವಿ. ನಾವು ಈಗ ಸೈಟ್ ರಚನೆ ಮಾಡಿದೀವಿ, ನಾವು ಹೊರಗೆ ಬಂದ ಕೂಡಲೇ ಮಾಡಿದೀವಿ ನಾವು ಇಮಿಡಿಯೇಟ್ಲಿ, ತಡನ ಮಾಡಿಲ್ಲ ನಾವು ಅದನ್ನ.
ಕಾಂಗ್ರೆಸ್ನವರು ಅಟ್ಲೀಸ್ಟ್
ನಿಮಗೂ ಗೊತ್ತದ, ಏನ್ರಿ ಹೇಳ್ತಾರ ಅಂತ ಕೇಳುದದ.
ಕಠಿಣ ನಿಲುವು ಹೊಂದಿದ್ವಿ ಅಂತ ಹೇಳಿದಾರೆ ಸರ್ ಅಮಿತ್ ಶಾ.
ನಿಮ್ಮ ದಡ್ರ, ನಿಮ್ಮ ಮಾಧ್ಯಮದವ್ರು ಏನು ದಡ್ರ ತಿಳ್ಕೊಂಡಾರ ಅಮಿತ್ ಶಾ, ಪೆದ್ರ ತಿಳ್ಕೊಂಡಾರ ನಿಮ್ಮನ್ನ?
ಸರ್, ಆ ಫೋಟೋ ಸರ್, ಫೋಟೋ ಬ್ಲರ್ ಮಾಡಿ ಆದ್ರೂ ಬಿಡ್ಬೇಕಿತ್ತು ಕಾಂಗ್ರೆಸ್ನವರು. ಕುಮಾರಸ್ವಾಮಿ ಹೇಳಿದ್ದಾರೆ ಸರ್, ಈಗ ಫೋಟೋ ಬ್ಲರ್ ಮಾಡಿ ಬಿಡ್ಬೇಕಿತ್ತು ಹೆಣ್ಮಕ್ಳೆಲ್ಲ.
ಏನಂತ?
ಫೋಟೋ ಬ್ಲರ್ ಮಾಡದೆ ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು.
ಅಂದ್ರೆ ಬಿಟ್ಟವ್ರ ವಿರುದ್ಧನೂ ಕ್ರಮ ಆಗ್ಬೇಕಂತಾರೆ ಸರ್ ಅವರು.
ಕೈವಾಡ ನಿಮ್ಮದೇ ಕಾಂಗ್ರೆಸ್ನವ್ರದೇ ಅಂತ ಅವ್ರು ಹೇಳಿದ್ದಾರೆ.
ಅಂದ್ರೆ ಮಾಡಿದವ್ರ ಮ್ಯಾಗ ಕ್ರಮ ಬೇಡ, ಬಿಟ್ಟವ್ರ ವಿರುದ್ಧ ಕ್ರಮ ಆಗ್ಬೇಕು, ಒಳ್ಳೇದದು. ನಮ್ಮ ಕಾಂಗ್ರೆಸ್ದವ್ರಿಗೆ ಏನೂ ಕೈವಾಡಿಲ್ಲ, ಅದು ಅವ್ರು ಮಾಡಿದಂಥ ಕೃತ್ಯ, ಅದು ಇವತ್ತು ಹೊರಗೆ ಬಂದಿದೆ. ಇವತ್ತು ಕಾಂಗ್ರೆಸ್ಗೂ ಇದಕ್ಕೇನೂ ಸಂಬಂಧ ಇಲ್ಲ.
ಸರ್ ಇವತ್ತು ರಮೇಶ್ ಜಾರಕಿಹೊಳಿ ಮಾತಾಡಿದ್ರು ಸರ್. ಮಾತಾಡುವಾಗ ಇದೇ ವಿಚಾರವಾಗಿ ನನ್ನ ರಕ್ತ ಬಹಳ ಕೂತು ಹೋಗ್ಯದ ಈ ವಿಚಾರವಾಗಿ, ಇಂಥ ವಿಚಾರದಾಗ ನಾನು ಎಲೆಕ್ಷನ್ ಮುಗಿದಂದ್ರೆ ಈ ಬಗ್ಗೆ ಮಾತಾಡ್ತೀನಿ ಅಂತ ಸರ್. ಅಂದ್ರೆ ಅವ್ರದ್ದು ಆಗಿತ್ತಲ್ಲ ಸರ್, ಅದೇ
ನಿಮ್ಮ ರಮೇಶ್ ಜಾರಕಿಹೊಳಿ ಅವ್ರು ಹೇಳ್ಕೋತೆ ಬಂದಾರ, ನೋಡ್ತೀರಿ ಟ್ರೇಲರ್ ಬಿಡ್ತೀನಿ, ಟ್ರೇಲರು ಇಲ್ಲ ಪಿಕ್ಚರು ಇಲ್ಲ ರಮೇಶ್ ಜಾರಕಿಹೊಳಿ ಅವ್ರದ್ದು. ಬರೇ ಹಂಗೆ ಆಗ್ಯದ, ಬರೇ ಹೇಳೋದಾಗ್ಯದ. ಮಾಡೋದಿದ್ರೆ ಮಾಡಿಬಿಡು ಒಮ್ಮೆ ಒಲಿ, ಸುಮ್ಮನೆ ಯಾಕೆ ಹೇಳ್ತೀರಿ, ಸುಮ್ಮನೆ ಅಸಹ್ಯ ಆಗತ್ತಾರ ಅವರು. ರಮೇಶ್ ಜಾರಕಿಹೊಳಿ ಬರೇ ನಾ ಹಂಗೆ ಮಾಡಿ ತೋರಿಸ್ತೀನಿ, ಹಿಂಗೆ ಮಾಡಿ ತೋರಿಸ್ತೀನಿ ಅಂತೇಳಿ ಹೇಳುದೇ ಹೇಳೋದು, ಮಾಡಿ ತೋರಿಸು ಒಮ್ಮೆ ನೋಡು.
ಎಲ್ಲ ಬಿಚ್ಚಿಡ್ತಾರಂತ ಸರ್.
ಇದನ್ನ ಆದ ನಂತರ ಸರ್.
ಬ್ಯಾಗ್ ಚುನಾವಣೆದಾಗ ಬಿಡಲ್ಲ ಅವ್ರು, ಚುನಾವಣೆದಾಗ ಬಿಟ್ಟಾರಲ್ಲ, ಈಗ ಚುನಾವಣೆ ನೀವು ಬಿಟ್ಟು ತೋರಿಸ್ರಿ. ಸುಮ್ಮನೆ ಹೇಳುದು. ರಮೇಶ್ ಜಾರಕಿಹೊಳಿ ಅವ್ರನ್ನ ಯಾರು ಗಂಭೀರವಾಗಿ ಪರಿಗಣಿಸೋಂಗಿಲ್ಲ ಅವ್ರ ಹೇಳಿಕೆ.
ಸರ್, ಎಲೆಕ್ಷನ್ ಮುಗಿದ ನಂತರ ಸರ್ಕಾರ ಪತನ ಆಗುತ್ತೆ ಸರ್, ರಾಜ್ಯ ಸರ್ಕಾರ ಹೇಳ್ತಾರೆ ಸರ್ ರಮೇಶ್ ಜಾರಕಿಹೊಳಿ.
ರಮೇಶ್ ಜಾರಕಿಹೊಳಿ ಹೇಳ್ರಿ, ಇದು ಹುಣ್ಸಿ ಕಪ್ಪಲ್ಲಿದು, ಪುಟಾಣಿ ಶೇಂಗಾ ಅಲ್ಲ ಸರ್ಕಾರ ಅನ್ನೋದು. 60 MLAಗಳು ಬೇಕೀಗ ಒಂದು ಸರ್ಕಾರ ಕೊಡ್ಬೇಕಂದ್ರೆ. ಈಗ JDSನವರೇ 10-15 ಮಂದಿ ಆ ಪಕ್ಷ ಇದೆಲ್ಲ, ರೇವಣ್ಣ ಯಾರು ಪ್ರಜ್ವಲ್ ಕೇಸ್ ಆದ್ಮ್ಯಾಗ ಅವ್ರು ಬರಾಕ್ತಾ ಇರ್ದಾರ. BJPಯಾಗ ಈಗ ನಿಮ್ಗೆ ಗೊತ್ತದ, ಕೆಲವು ಮಂದಿ ಈಗಾಗಲೇ ನಮ್ಗೆ ಕೂಡ ಅದಾರ. 70-75 ಆಯಿತು. 70-75 ಜನ ಮೆಂಬರ್ಶಿಪ್ ಕಳ್ಕೊಂಡ ಬರಾಕೇನು ಹುಡುಗಾಟ ತಿಳ್ಕೊಂಡಾರ? ರಮೇಶ್ ಜಾರಕಿಹೊಳಿ ಅವ್ರಿಗೆ ಹೇಳ್ರಿ, ಒಂದು ಟ್ರೇಲರ್ ಒಂದು 5 ಮಂದಿ ತೊಗೊಂಬರ್ರಿ ನೀವು ಮೊದಲ, ಏನ್ರಿ, ಅವಾಗ ಸರ್ಕಾರ ಬರ್ತದೆ ನೋಡೋಣ. ಪಿಕ್ಚರ್ ಅಂತೂ ಬೇಡ ಬೇಡ, ಆಗಂಗಿಲ್ಲ ನಿಮ್ಮ ಕಡೆ. ಟ್ರೇಲರೇ ಮಾಡಿ ತೋರಿಸ್ರಿ ಒಂದು 5 ಮಂದಿ ಮೇಲೆ ನೋಡೋಣ.
ಸರ್, JDSನವ್ರು ಎಷ್ಟು ಜನ ಸರ್ ಬರೋದು ಇದಾದ ನಂತರ ಸರ್?
ಹಾಂ, ಬರ್ತಾರೆ ನೋಡ್ತೀನಿ, ಸಾಪ್ ಆಗತ್ತದು.
JDS sir.
Wind up BIFR ಕಳ್ಸೋದೇ ಅದು.
ಈ ಪ್ರಜ್ವಲ್ ಪ್ರಕರಣದಿಂದ ಸರ್.
ಹಿಂದ್ಗಡೆ DK ಅವ್ರ ಕೈವಾಡಿದೆ, ಹಾಗಾಗಿ ನಾವು
ಅರೆ ಮಾಡಕ್ಕೆ DK Shivakumar ಮಾಡ್ತೀರಾ? ಮಾಡೋದು ನೀವು. ನಿಮ್ಗೇನು ಮಾಡತ್ ಹೇಳಿದ್ರೇನ? ಅದ DK Shivakumar ಮಾಡತ್ ಹೇಳಿದ್ರೆ ಮಾಡ್ತೀರಿ ಇಂಥವು. ಒಂದು ಹೆಣ್ಮಗಳಲ್ಲ, ಎರಡು ಹೆಣ್ಮಗಳ ಹೇಳ್ತಾರೆ ಕತಿ ನಮ್ಗೆ ಗೊತ್ತಿಲ್ಲ, ಮಧ್ಯಮದ ಬರೋದು ಕೇಳ್ತೀವಿ ಸಾವಿರಾರು ಜನ ಅಂತೇಳಿ. ಏನು DK Shivakumar ಮಾಡ್ತಾ ಇರ್ತಾರ, ಕಾಂಗ್ರೆಸ್ ಮಾಡ್ತಾ ಇರ್ತಾರ, ಅಥವಾ ನಾವು ಮಾಡೋದನ್ನ ಮಾಡ್ತೀರಿ ಅಂಥವು ಕೆಲಸ ಸುಮ್ಮನೆ ಇಂಥ ಆಪಾದನೆ ಕೊಡೋದು. DK Shivakumar ಇದ್ರ ಸಂಬಂಧ ಏನದ? ಮಾಡೋರು ನೀವು DK Shivakumar.
Lok Sabha ಚುನಾವಣೆ ಮುಗಿದ ನಂತರ ನಾವು ದೇವೇಗೌಡರು ನಾವು ದೆಹಲಿ ಹೋಗಿ ಇದನ್ನ CBI ತನಿಖೆ ಕೊಡ್ಬೇಕಂತ ರಮೇಶ್ ಜಾರಕಿಹೊಳಿ.
ಮುಚ್ಚಾಕ CBI ತನಿಖೆನಾ? ಏನು CBI ತನಿಖೆ ಕೊಟ್ಟು ಮುಚ್ಚಾಕ್ತೀವಿ ಅಂತ ಹೇಳಿದ್ರನ?
Yes sir.